ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಎಪಿಸೋಡ್ನಲ್ಲಿ ಆಧ್ಯಾತ್ಮದ ಮನೋಭಿಲಾಷೆಗೂ ಆರೋಗ್ಯಕ್ಕೂ ಮುದ್ರೆಗಳು ಹೇಗೆ ಅಗಾಧವಾದ ಪರಿಣಾಮವನ್ನುಂಟು ಮಾಡುತ್ತೆ, ಒಂದೊಂದು ಪರಿಣಾಮಕ್ಕೂ ಒಂದೊಂದು ಮುದ್ರೆಗಳು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಹಾಗೆ ಕುಂಡಲಿನಿ ಶಕ್ತಿಯ ಜಾಗೃತಿಗೆ ಬಳಸಲಾಗುವ ಯೋಗ ಮುದ್ರೆಗಳು ಎಂಥವು ಅನ್ನೋದನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮೊದಲಿಗೆ ಮುದ್ರೆಗಳು ಮತ್ತು ನಮ್ಮ ಉಸಿರಾಟದ ಬಗ್ಗೆ ಗಮನಿಸಿದ್ರೆ ಮುದ್ರೆಗಳಿಗೂ ಉಸಿರಾಟಕ್ಕೂ ಆಳವಾದ ಸಂಬಂಧವಿದೆ. ನಾವು ಉಸಿರಾಡುವಾಗ ಶುದ್ಧ ಗಾಳಿಯು ಶ್ವಾಸಕೋಶಗಳಿಗೆ ತಲುಪುತ್ತೆ. ಆಗ ರಕ್ತವು ಶುದ್ಧಗೊಳ್ಳುತ್ತಿರುತ್ತೆ. ಮುದ್ರೆಗಳನ್ನು ಮಾಡಿದಾಗ ಶುದ್ಧ ರಕ್ತವು ಶರೀರದ ಅಗತ್ಯವಿರುವ ಭಾಗಕ್ಕೆ ತಲುಪುವಂತಾಗತ್ತೆ. ಇದನ್ನ ಪ್ರಾಣಶಕ್ತಿ ಎನ್ನುತ್ತಾರೆ. ಸೋಜಿಗದ ಸಂಗತಿ ಅಂದ್ರೆ ವಿವಿಧ ಮುದ್ರೆಗಳಿಂದ ಪ್ರಾಣಶಕ್ತಿಯನ್ನ ಬೇಕಾದ ಭಾಗಕ್ಕೆ ತಲುಪಿಸುವುದು. ಈ ಪ್ರಾಣಶಕ್ತಿಯನ್ನ ಪ್ರವಹನಗೊಳಿಸುವಲ್ಲಿ ನಿಗದಿತ ಮಿತಿಯಲ್ಲಿ ಉಸಿರಾಟವನ್ನ ಮಾಡಬೇಕಾಗತ್ತೆ. ಇದರಿಂದ ಮುದ್ರೆಗಳ ಪರಿಣಾಮ ಪ್ರಭಾವ ಬೀರುವಂತಾಗತ್ತೆ. ಉಸಿರಾಟದ ಕ್ರಮವು ಈ ರೀತಿ ಇರಬೇಕು. ಶ್ವಾಸವನ್ನ ಪೂರಕ ಮಾಡುವಾಗ ಐದು ಸೆಕೆಂಡಿನಷ್ಟು ಸಮಯ ದೀರ್ಘವಾಗಿ ಉಸಿರನ್ನೆಳೆಯುತ್ತಿರಬೇಕು. ಎರಡು ಸೆಕೆಂಡಿನಷ್ಟು ಸಮಯ ಉಸಿರನ್ನ ಕುಂಭಕ ಮಾಡಿ ಹಿಡಿದಿಡಬೇಕು. ಮತ್ತೆ ಉಸಿರನ್ನ ನಿಧಾನವಾಗಿ ದೀರ್ಘ ಮಿತಿಯಲ್ಲಿ ರೇಚಕ ಮಾಡಿ ಹೊರಹಾಕಬೇಕು. ಒಂದು ಸೆಕೆಂಡಿನಷ್ಟು ಕಾಲ ಬಾಹ್ಯ ರೇಚಕ ಮಾಡಬೇಕು. ಇದರಿಂದ ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ಗಳ ವಿನಿಮಯ ಕ್ರಮಬದ್ಧವಾಗಿ ಆಗತ್ತೆ. ನಮ್ಮ ಮೆದುಳು ರೂಪಾಂತರಗೊಂಡಿರುವುದು ಅರ್ಧ ವೃತ್ತಾಕಾರದ ಎರಡು ಭಾಗಗಳಿಂದಾಗಿ. ಅವುಗಳನ್ನು ಎಡ ಸೆರಿಬ್ರಲ್ ಹೆಮಿಸ್ಫಿಯರ್ ಮತ್ತು ಬಲ ಸೆರಿಬ್ರಲ್ ಹೆಮಿಸ್ಫಿಯರ್ ಎನ್ನುತ್ತಾರೆ. ಈ ಎರಡು ಭಾಗಗಳು ನಾಡಿ ಜಾಲದಿಂದ ಜೋಡಿಸಲಾಗಿದೆ. ನಾಡಿಗಳಲ್ಲೂ ಐಚ್ಛಿಕ ಮತ್ತು ಅನೈಚ್ಛಿಕ ನಾಡಿಗಳೆಂಬ ಭೇದವಿಲ್ಲ. ಇವುಗಳನ್ನು ಸಿಂಪೆಥೆಟಿಕ್ ಮತ್ತು ಪಾರಾಸಿಂಪೆಥೆಟಿಕ್ ನಾಡಿಗಳೆನ್ನುತ್ತಾರೆ. ಅನೈಚ್ಛಿಕ ನಾಡಿಗಳು ಹೃದಯ, ಶ್ವಾಸಕೋಶ, ಪಚನಕ್ರಿಯೆ, ರಕ್ತ ಪೂರೈಕೆ ಮತ್ತು ಮೂತ್ರಪಿಂಡಗಳ ಕಾರ್ಯವನ್ನ ನಮಗೆ ಅರಿವಿಲ್ಲದಂತೆ ನಡೆಸುತ್ತಿರುತ್ತವೆ. ಈ ಅನೈಚ್ಛಿಕ ನಾಡಿಗಳ ಕಾರ್ಯ ಲಿಂಬಕ್ ಸಿಸ್ಟಮ್, ಥಾಲೆಮ್ಸ್ ಮತ್ತು ಹ್ಯಾಪೋಥಾಲೆಮ್ಸ್ ಗ್ರಂಥಿಗಳಿಂದ ನಡೀತಿರುತ್ತೆ. ಮೆದುಳು ಇವುಗಳನ್ನು ಕಾರ್ಯಾನ್ವಿತಗೊಳಿಸುವಂತೆ ಅನೇಕ ಗ್ರಂಥಿಗಳ ಸ್ರಾವಗಳಿಗೂ ಕಾರಣವಾಗಿ ಪಿಟ್ಯೂಟರಿ, ಪೀನಿಯಲ್, ಥೈರಾಯ್ಡ್, ಆಂಡ್ರಿನಲ್ ಕಾರ್ಯಗಳನ್ನು ಸುಗಮಗೊಳಿಸುತ್ತೆ. ನಮ್ಮ ಶರೀರದ ಸರ್ವ ಅಂಗಾಂಗಗಳ ಕೇಂದ್ರ ಸ್ಥಾನಗಳು ಮೆದುಳಿನ ಕಾರ್ಟೆಕ್ಸ್ ಒಂದು ಎಂಬ ಭಾಗದಲ್ಲಿರುತ್ತೆ. ಮುದ್ರೆಗಳ ಮೂಲಕ ಬರುವ ಪ್ರೇರಣೆಗಳನ್ನ ನಾಡಿ ಜಾಲಗಳು ವಿದ್ಯುತ್ ಅಲೆಗಳಿಂದ ಆಯಾ ಕೇಂದ್ರಗಳನ್ನ ಕ್ರಿಯಾನ್ವಿತಗೊಳಿಸಿ ತಕ್ಕ ಪರಿಣಾಮವನ್ನ ಬೀರುತ್ತವೆ. ಮುದ್ರೆಗಳನ್ನ ಯೋಗಾಂಶವೆನ್ನುವ ಕಾರಣ ಇವುಗಳನ್ನ ಯೋಗ ಮುದ್ರೆಗಳೆನ್ನುತ್ತಾರೆ.
ಯೋಗ ಮುದ್ರೆಗಳಲ್ಲಿ ಹಸ್ತ, ಮನ, ಕಾಯ, ಬಂಧ ಮತ್ತು ಆಧಾರ ಎಂಬ ಪ್ರಕಾರಗಳಿವೆ. ಹಸ್ತಮುದ್ರೆಗಳು ಸಹಜ ಸರಳವಾದ ಮುದ್ರೆಗಳಿವೆ. ಇವುಗಳು ಹೆಬ್ಬೆಟ್ಟು ಮತ್ತು ಇತರ ಬೆರಳುಗಳ ಸಂಯೋಜನೆಯಿಂದ ಸಂಭವಿಸುತ್ತವೆ. ಇವುಗಳಲ್ಲಿ ಎರಡು ಪ್ರಕಾರಗಳಿವೆ. ಒಂದನೇದು ಆರೋಗ್ಯ ಸಂವರ್ಧಕ ಮತ್ತು ಸಂರಕ್ಷಕ ಮುದ್ರೆಗಳು. ಇವು ನಮ್ಮ ಶರೀರದ ಆರೋಗ್ಯ ವೃದ್ಧಿಸಿ ಕಾಪಾಡುವಲ್ಲಿ ಪರಿಣಾಮಕಾರಿಯಾಗಿವೆ. ಇನ್ನು ಎರಡನೇದು ಆಧ್ಯಾತ್ಮಿಕ ಮುದ್ರೆಗಳು ಮತ್ತು ಪೂಜೆ ಉಪಾಸನೆಗಳ ಮುದ್ರೆಗಳು. ಇವುಗಳು ಆಧ್ಯಾತ್ಮಿಕತೆ ಬೆಳೆಸಿ ಮನಸ್ಸಿನ ಶಾಂತಿ ಕಾಪಾಡುತ್ತವೆ. ಆರೋಗ್ಯ ಸಂವರ್ಧಕ ಮತ್ತು ಸಂರಕ್ಷಕ ಹಸ್ತಮುದ್ರೆಗಳು ನೂರಾರಿವೆ. ಅವುಗಳಲ್ಲಿ ಆರೋಗ್ಯ ವರ್ಧಿಸಲು ಜ್ಞಾನ, ಪೃಥ್ವಿ, ಆಕಾಶ, ವರುಣ, ಅಪಾನ, ಪ್ರಾಣಮುದ್ರೆ ಇತ್ಯಾದಿಗಳು. ಅಂತೆಯೇ ಆರೋಗ್ಯ ಚಿಕಿತ್ಸೆಗೆ ವಾಯು, ಅಪಾನವಾಯ, ಶೂನ್ಯ, ಸೂರ್ಯ, ಶಂಖಮುದ್ರೆ ಇತ್ಯಾದಿಗಳು. ಆಧ್ಯಾತ್ಮಿಕ ಮುದ್ರೆಯಲ್ಲಿ ಚಿನ್ಮುದ್ರೆ, ಧ್ಯಾನ, ಸಂಸ್ಕಾರ, ಶಂಖ, ಅಂಜಲಿ ಮುದ್ರೆ ಇತ್ಯಾದಿಗಳಿವೆ. ಪೂಜೆ ಪುನಸ್ಕಾರಗಳಲ್ಲೂ ಇವುಗಳಂತೆ ಅನೇಕ ಮುದ್ರೆಗಳ ಪ್ರಯೋಗವಿದೆ. ಹೀಗೆ ಪಂಚತತ್ವಗಳಾದ ಆಕಾಶ, ವಾಯು, ಅಗ್ನಿ, ಪೃಥ್ವಿ ಮತ್ತು ಜಲ ಇವುಗಳನ್ನು ಶರೀರದಲ್ಲಿ ನಿಯಮವಾಗಿ ಮಾಡುವ ಮುದ್ರೆಗಳೇ ಹಸ್ತ ಮುದ್ರೆಗಳಾಗಿವೆ. ಇನ್ನು ಕುಂಡಲಿನಿ ಶಕ್ತಿಗೂ ಮುದ್ರೆಗಳಿಗೂ ಇರೋ ಸಂಬಂಧವನ್ನು ಗಮನಿಸಿದರೆ ಮುದ್ರೆ ಹಿಡಿಯದೆ ಕುಂಡಲಿನಿ ಜಾಗೃತಗೊಳಿಸಿಕೊಳ್ಳುವುದು ಅಸಾಧ್ಯ. ನಮ್ಮ ಶರೀರದಲ್ಲಿ ಕುಂಡಲಿನಿ ಎಂಬ ಅದ್ಭುತ ಶಕ್ತಿ ಸುಪ್ತಾವಸ್ಥೆಯಲ್ಲಿರುತ್ತೆ. ಇದರ ಜಾಗೃತಿ ಎಂದರೆ ಒಂದು ಅಲೌಕಿಕ ಸಂಗತಿಯೇ ಆಗಿರುತ್ತೆ. ಮನುಷ್ಯನಿಂದ ಅದ್ಭುತ ಕಾರ್ಯಗಳು ಈ ಕುಂಡಲಿನಿ ಶಕ್ತಿಯ ಪ್ರಭಾವದಿಂದ ಆಗ್ತವೆ. ಮನ, ಕಾಯ, ಬಂಧ, ಆಧಾರ ಮುದ್ರೆಗಳು ಕುಂಡಲಿನಿ ಶಕ್ತಿ ಜಾಗೃತಿಯ ಮುದ್ರೆಗಳಾಗಿವೆ. ಅದರಲ್ಲಿ ಪ್ರಮುಖವಾದದ್ದು ಮನ ಮುದ್ರೆಗಳು. ಈ ಮುದ್ರೆಗಳಲ್ಲಿ ಮುಖದ ಭಾಗಗಳಾದ ಕಣ್ಣು, ಕಿವಿ, ಮೂಗು, ನಾಲಗೆ ಮತ್ತು ತುಟಿಗಳ ಪ್ರಯೋಗವಾಗ್ತವೆ. ಇವುಗಳಲ್ಲಿ ಮುಖ್ಯವಾದುವೆಂದರೆ ಕರಣಿ, ಯೋಗ ಮುದ್ರ, ಪಾಶಿನಿ ಮುದ್ರ, ಮಂಡೂಕಿ ಮುದ್ರ, ತಡಾಗಿ ಮುದ್ರೆಗಳು ಮುಖ್ಯವಾಗಿವೆ. ಇವುಗಳಲ್ಲಿ ಶಾಂಭವಿ ಮುದ್ರೆ, ಕಾಕಿ ಮುದ್ರೆ, ಆಕಾಶಿ ಮುದ್ರೆ, ನಾಸಿಕ ಮುದ್ರೆ, ಭುಜಂಗಿನಿ ಮುದ್ರೆ, ಷಣ್ಮುಖಿ ಮುದ್ರೆ, ಕೇಚರಿ ಮುದ್ರೆ, ಭೂಚರಿ ಮುದ್ರೆ, ಉನ್ಮನಿ ಮುದ್ರೆ ಮುಂತಾದಿವೆ. ಇನ್ನು ಕಾಯ ಮುದ್ರೆ ಬಗ್ಗೆ ನೋಡೋದಾದ್ರೆ ಇವುಗಳು ಶರೀರದ ವಿವಿಧ ಭಂಗಿಗಳಿಂದ ಆಸನಗಳಲ್ಲಿ ಮಾಡುವ ಮುದ್ರೆಗಳಾಗಿವೆ. ಇವುಗಳೊಂದಿಗೆ ಧ್ಯಾನ ಮತ್ತು ಉಸಿರಾಟದ ನಿಯಮವಿದೆ. ಇವುಗಳಲ್ಲಿ ವಿಪರೀತ ಕರಣಿ, ಯೋಗ ಮುದ್ರೆ, ಪಾಶಿನಿ ಮುದ್ರೆ, ಮಂಡೂಕಿ ಮುದ್ರೆ, ತಡಾಗಿ ಮುದ್ರೆಗಳು ಮುಖ್ಯವಾಗಿವೆ. ಈ ಮುದ್ರೆಗಳಲ್ಲಿ ಬಂಧಗಳಾದ ಜಾಲಂಧರ, ಉಡ್ಡಯಾನ, ಮೂಲ ಮತ್ತು ಮಹಾಬಂಧಗಳನ್ನು ಪ್ರಯೋಗಿಸಲಾಗತ್ತೆ. ಇವುಗಳು ಕುಂಡಲಿನಿ ಶಕ್ತಿಯ ಜಾಗೃತಿಯಲ್ಲಿ ಬಹಳ ಪರಿಣಾಮಕಾರಿಯಾಗಿ ಉಪಯುಕ್ತವಾಗಿವೆ. ಅದರಲ್ಲಿ ಆಧಾರ ಮುದ್ರೆಗಳಿವೆ. ಇವುಗಳು ಶರೀರವಿಡೀ ಪ್ರಭಾವಿಸುವ ಮುದ್ರೆಗಳಾಗಿವೆ. ಇವುಗಳು ಪ್ರಾಣಶಕ್ತಿಯನ್ನ ಮೂಲಾಧಾರ ಚಕ್ರದ ತಳಭಾಗದಿಂದ ಶಿರೋಭಾಗದಲ್ಲಿರುವ ಸಹಸ್ರಾರ ಚಕ್ರದವರೆಗೂ ಉತ್ಕರ್ಷಕ್ಕೆ ಕೊಂಡೊಯ್ಯುವ ಮುದ್ರೆಗಳಾಗಿವೆ. ಇವುಗಳು ಲೈಂಗಿಕ ಶಕ್ತಿಯನ್ನ ಅಂತರ್ಗತವಾಗಿಸಿ ಮನಸ್ಸಿನ ಉದಾತ್ತೀಕರಣ ಮಾಡುವ ಮುದ್ರೆಗಳು. ಇವುಗಳಲ್ಲಿ ಅಶ್ವಿನಿ ಮುದ್ರೆ, ವಚೋಲಿ ಮುದ್ರೆ, ಸಹಜೋಲಿ ಮುದ್ರೆಗಳು ಮುಖ್ಯವಾಗಿವೆ.
ಹಸ್ತಮುದ್ರೆಗಳು ಮತ್ತು ಮನ ಮುಂತಾದ ಎಲ್ಲಾ ಮುದ್ರೆಗಳು ತಮ್ಮ ಕ್ರಿಯೆಯಲ್ಲಿ ಜ್ಞಾನ ಪ್ರಜ್ಞೆಗಳನ್ನು ಉಂಟು ಮಾಡುವಲ್ಲಿ ಮೆದುಳಿನ ಸೆರೆಬ್ರಲ್ ಕಾರ್ಟೆಕ್ಸ್ನ ಐವತ್ತು ಪರ್ಸೆಂಟ್ ಶಕ್ತಿಯನ್ನ ಉಪಯೋಗಿಸ್ತವೆ ಎಂದಿದೆ ಮುದ್ರಾ ವಿಜ್ಞಾನ. ಇನ್ನು ಮುದ್ರೆಗಳಿಂದಾಗುವ ಪರಿಣಾಮದ ಬಗ್ಗೆ ಗಮನಿಸಿದ್ರೆ, ಋಷಿಮುನಿಗಳು, ಯೋಗಿಗಳು ತಮ್ಮ ಸಾಧನೆಯಿಂದ ಮನುಷ್ಯನ ಶರೀರದಲ್ಲಿನ ಅದೃಶ್ಯ ಸಾಮರ್ಥ್ಯವನ್ನ ಅನ್ವೇಷಣೆ ಮಾಡಿದ್ರು. ನಮ್ಮ ಶರೀರದಲ್ಲಿ ಕುಂಡಲಿನಿ ಎಂಬ ಶಕ್ತಿ ಇದೆ. ಅದರಿಂದಲೇ ನಮಗೆ ಅಲೌಕಿಕವಾದ ಶಕ್ತಿ ಪ್ರಾಪ್ತವಾಗತ್ತೆ. ಆಗ ಅದರಿಂದ ಒಂದು ನಾದ ಕೇಳಿಬರುತ್ತೆ. ಈ ನಾದದಿಂದ ಸಂಸ್ಕೃತದ ಮೂವತ್ಮೂರು ಅಕ್ಷರಗಳು ನಿರ್ಮಾಣಗೊಂಡವು ಎನ್ನುತ್ತೆ ಯೋಗಶಾಸ್ತ್ರ. ಸಂಸ್ಕೃತ ಭಾಷೆಯ ಮೂವತ್ಮೂರು ಅಕ್ಷರಗಳನ್ನ ಉಚ್ಚರಿಸುವಾಗ ಆ ಧ್ವನಿಯ ಸ್ಪಂದನದಿಂದ ಶರೀರದ ವಿವಿಧ ಭಾಗಗಳಲ್ಲಿ ಒತ್ತಡದ ಪರಿಣಾಮ ಉಂಟಾಗತ್ತೆ. ಅಲ್ಲದೆ ಆ ಉಚ್ಚಾರದಿಂದ ನಮ್ಮ ಶರೀರದ ದೃಢತೆಗೆ ಉಪಯೋಗವಿದೆ ಎಂಬುದನ್ನ ನಮ್ಮ ಪೂರ್ವಿಕರು ಕಂಡುಕೊಂಡ್ರು. ಹೀಗೆ ಮಂತ್ರೋಪಚಾರ ಪದ್ಧತಿ ಸೃಷ್ಟಿಯಾಯಿತು. ಯೋಗಿಗಳು ಮುಂದೆ ಕಂಡುಹಿಡಿದಿದ್ದೇನೆಂದ್ರೆ, ನಮ್ಮ ಶರೀರದ ಸಂತುಲಿತ ಕಾರ್ಯವು ಪಂಚತತ್ವಗಳಾದ ಅಗ್ನಿ, ವಾಯು, ಆಕಾಶ, ಪೃಥ್ವಿ, ಜಲ ಇವುಗಳೊಂದಿಗೆ ಪಂಚಪ್ರಾಣಗಳಾದ ಪ್ರಾಣ, ಉದಾನ, ಅಪಾನ, ಸಮಾನ, ವ್ಯಾನ ಮತ್ತು ತ್ರಿದೋಷಗಳಾದ ವಾತ, ಕಫ, ಪಿತ್ತ ಇವುಗಳ ಮೇಲೆ ಅವಲಂಬಿಸಿದೆ ಮತ್ತು ಇವುಗಳ ಸಂತುಲನೆ ಕಾರ್ಯದಲ್ಲಿ ನಮ್ಮ ಶರೀರದ ಕೈಗಳ ಐದು ಬೆರಳುಗಳ ಸಾಮರ್ಥ್ಯ ಅದ್ಭುತವಾಗಿದೆ ಎಂಬುದನ್ನು ಅರ್ಥೈಸಿಕೊಂಡರು. ಅಂಗುಷ್ಟದೊಂದಿಗೆ ಇತರ ಬೆರಳುಗಳ ವಿವಿಧ ರೀತಿಯ ಸಂಯೋಜನೆಯಿಂದ ಮಾನಸಿಕ ಶಾರೀರಿಕ ಪ್ರಭಾವವಾಗುವುದನ್ನು ಕಂಡುಕೊಂಡರು. ಮುಂದೆ ಇದನ್ನೇ ಮುದ್ರಾ ವಿಜ್ಞಾನ ಎಂದು ಕರೆದರು. ಇದನ್ನೇ ಪೂಜೆ ಸಂಧ್ಯೋಪಾಸನೆಗಳಲ್ಲಿ ಈ ಮುದ್ರೆಗಳನ್ನೇ ಅಳವಡಿಸಿ ಮಂತ್ರೋಪಚಾರ ಪದ್ಧತಿಯಲ್ಲಿ ಸಂಯೋಜಿಸಿದರು. ಹಾಗಾಗಿ ಶರೀರ ಆರೋಗ್ಯಪೂರ್ಣವಾಗಿರಲು ಮುದ್ರೆಗಳಂತಹ ಸರಳ ಸಹಜ ಉಪಾಯ ಬೇರೆ ಇಲ್ಲ ಎಂಬುದನ್ನ ಮನಗಂಡ ಯೋಗಿಗಳು ಗಾಯತ್ರಿ ಜಪದ ಪರಿಣಾಮ ಶರೀರದ ಮೇಲೆ ಇನ್ನೂ ಉತ್ತಮಗೊಳ್ಳಬೇಕೆಂದು ಜಪದ ಮೊದಲು ಇಪ್ಪತ್ತ ನಾಲ್ಕು ಮುದ್ರೆಗಳನ್ನ, ಜಪದ ಬಳಿಕ ಎಂಟು ಮುದ್ರೆಗಳನ್ನ ಅಳವಡಿಸಿದರು. ಸೃಷ್ಟಿಯಲ್ಲಿ ಮನುಷ್ಯನು ಇತರ ಜೀವಿಗಳಂತೆ ಆದರೂ ಕೂಡ ಅವನು ಚಿಂತನೆ ಮಾಡುವ, ಮಾತನಾಡುವ ಕರ್ಮ ಧರ್ಮ ಸಂಯೋಜಕನೆಂದು ಅರಿತು ಮನುಷ್ಯನ ಮನಸ್ಸನ್ನ ನಿಯಂತ್ರಣದಲ್ಲಿಡಲು ಉಪಾಸನೆಯ ಮಾರ್ಗ ಅತ್ಯಗತ್ಯ ಎಂದು ಕಂಡುಕೊಂಡರು. ಆದುದರಿಂದ ಮುದ್ರೆ, ಜಪ, ಅನುಷ್ಠಾನಗಳ ಮಹತ್ವವನ್ನ ಮಾನವ ಸಮಾಜಕ್ಕೆ ತೋರಿಸಿಕೊಟ್ರು. ಇವಿಷ್ಟು ಆಧ್ಯಾತ್ಮದಲ್ಲಿ ಮತ್ತು ಆರೋಗ್ಯದಲ್ಲಿ ಮನುಷ್ಯನಿಗೂ ಮುದ್ರೆಗಳಿಗೂ ಇರುವ ಆಳವಾದ ನಂಟು. ಮುಂದಿನ ಎಪಿಸೋಡ್ನಲ್ಲಿ ಮುದ್ರೆಗಳ ಬಗ್ಗೆ ಮತ್ತಷ್ಟು ವಿಷಯಗಳನ್ನು ಹಂಚಿಕೊಳ್ತೀನಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.